ಸ್ನೇಹಿತರೆ, ನೀವು meeshoದಲ್ಲಿ ವಸ್ತುಗಳನ್ನು ತರಿಸುತ್ತೀರಿ? ಹಾಗಾದರೆ ಇಂದಿನ ವಿಡಿಯೋವನ್ನು ತಪ್ಪದೆ ನೋಡಿ. ಸಾಮಾನ್ಯವಾಗಿ meeshoದಲ್ಲಿ ಯಾವ ಯಾವ ವಸ್ತುಗಳನ್ನು ಖರೀದಿಸುತ್ತಾರೆ ಎಂದರೆ, ಮಹಿಳೆಯರು ಫ್ಯಾಷನ್ಗಾಗಿ ವಸ್ತ್ರ ಅಥವಾ ಉಡುಪುಗಳನ್ನು, ಇಯರಿಂಗ್ಸ್, ಸರ ಹಾಗೂ ಇನ್ನಿತರ ಅಲಂಕಾರಿಕ ವಸ್ತುಗಳು, ಚಪ್ಪಲಿಗಳು ಅಥವಾ ಸ್ಯಾಂಡಲ್ಗಳು ಈ ರೀತಿಯ ವಸ್ತುಗಳನ್ನು ಸಾಮಾನ್ಯವಾಗಿ ಖರೀದಿಸುತ್ತಾರೆ. ಇನ್ನು ಪುರುಷರು ಪ್ಯಾಂಟ್, ಡ್ರೆಸ್ ಹಾಗೂ ಪುರುಷರಿಗೆ ಬೇಕಾಗುವ ಅಗತ್ಯ ವಸ್ತುಗಳನ್ನು ಖರೀದಿಸುತ್ತಾರೆ. ಇನ್ನು ತಮ್ಮ ಮನೆಗಳಿಗೆ ಗೃಹೋಪಯೋಗಿ ವಸ್ತುಗಳು, ಬ್ಯೂಟಿ ಹಾಗೂ ಪರ್ಸನಲ್ ಕೇರ್ಗಳಾದಂತಹ ಫೇಸ್ ವಾಶ್, ಕ್ರೀಮ್ಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು, ಮೇಕಪ್ ಕಿಟ್ ಈ ರೀತಿಯ ವಸ್ತುಗಳನ್ನು ಖರೀದಿಸುತ್ತಾರೆ. ಮಕ್ಕಳ ವಸ್ತುಗಳಾದ ಮಕ್ಕಳ ಉಡುಪುಗಳು, ಆಟಿಕೆಗಳು, ಸ್ಕೂಲ್ ಬ್ಯಾಗ್, ಬಾಟಲ್ಗಳು ಈ ರೀತಿಯ ವಸ್ತುಗಳನ್ನು ಖರೀದಿಸುತ್ತಾರೆ. ಇನ್ನು ಗ್ರಾಸರಿ ಐಟಂಗಳಾಗಿ ಮಸಾಲೆ, ಡ್ರೈ ಫ್ರೂಟ್ ಹಾಗೂ ಇನ್ನಿತರ ದಿನನಿತ್ಯದ ಹಲವಾರು ಸಾಮಗ್ರಿಗಳನ್ನು meeshoದಲ್ಲಿ ಖರೀದಿಸುತ್ತಾರೆ. ಸ್ನೇಹಿತರೆ, ಇಂದಿನ ವಿಷಯ ಬಹಳ ಮುಖ್ಯವಾದ ಸಂಗತಿಯಾಗಿದೆ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಸ್ಕಿಪ್ ಮಾಡುವುದು ಅಥವಾ ವಿಡಿಯೋದಿಂದ ತೆರಳುವುದನ್ನು ಮಾಡಬೇಡಿರಿ. ಏಕೆಂದರೆ ಸ್ನೇಹಿತರೆ, ನಾವೆಲ್ಲರೂ ಪ್ರತಿಯೊಬ್ಬ ಜೀವಿಗಳು ಸಸ್ಯವನ್ನು ಇಷ್ಟಪಡುತ್ತಾರೆ. ಸಸ್ಯಗಳು ಅಂದರೆ ತರಕಾರಿ ಸಸ್ಯಗಳು, ಹೂವಿನ ಸಸ್ಯಗಳು, ಹಣ್ಣಿನ ಸಸ್ಯಗಳು ಹಾಗೂ ಇನ್ನಿತರ ಮರಗಳ ಸಸ್ಯಗಳನ್ನು ಇಷ್ಟಪಡುತ್ತಾರೆ. ತಮ್ಮ ಮನೆಗಳಲ್ಲಿ, ಹೂತೋಟದಲ್ಲಿ ಅಥವಾ ತಾರಸಿಯಲ್ಲಿ ಹಲವಾರು ಬೆಳೆಗಳನ್ನು ಬೆಳೆದು ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಮನಸ್ಸಿಗೆ ಸಂತೋಷವನ್ನು ಪಡೆಯಲೆಂದೇ ಹಲವಾರು ಜನರು ತಮ್ಮ ಮನೆಗಳಲ್ಲಿ ಹೂ ಗಿಡಗಳನ್ನು ಅಥವಾ ಇನ್ಯಾವುದೇ ಗಿಡಗಳನ್ನು ನೆಡುವ ಹವ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಸ್ನೇಹಿತರೆ, ತೋಟ ಮಾಡುವುದು ಎಂದರೆ ಒಂದು ಕೇವಲ ಹವ್ಯಾಸವಲ್ಲ, ಅದು ನಮ್ಮ ಮನಸ್ಸಿಗೆ ನೀಡುವ ಒಂದು ಥೆರಪಿ ಅಥವಾ ಚಿಕಿತ್ಸೆಯ ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ನಾವು ನೆಟ್ಟಂತಹ ಗಿಡಗಳು ಮೊಳಕೆಯೊಡೆದು ಬೆಳೆಯುವ ವೇಳೆಯಲ್ಲಿ ಅದರ ಹೂವುಗಳು, ಕಾಯಿಗಳು, ಹಣ್ಣುಗಳು ಹಾಗೂ ಇನ್ನಿತರ ಸೊಪ್ಪು, ತರಕಾರಿ ಈ ರೀತಿಯ ವಸ್ತುಗಳನ್ನು ನೋಡುವಾಗ ನಮ್ಮ ಮನಸ್ಸಿಗೆ ಒಂದು ಚಿಕಿತ್ಸೆ ನೀಡಿದ ರೀತಿ ನಮಗೆ ಪರಿಣಾಮ ಬೀರುತ್ತದೆ. ಸ್ನೇಹಿತರೆ, ಗಿಡಗಳು ಮರಗಳು ಮಾತಾಡುವುದಿಲ್ಲ, ಆದರೆ ನಮ್ಮ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುತ್ತವೆ. ನಮ್ಮ ಮನಸ್ಸಿಗೆ ಬೇಸರ ಅಥವಾ ದುಃಖವಾದಾಗ ನಾವು ಪ್ರಕೃತಿಯ ಸೊಬಗನ್ನು ನೋಡಿಕೊಳ್ಳುತ್ತಾ ನಮ್ಮ ದುಃಖವನ್ನು ಮರೆಯುತ್ತೇವೆ. ಇಂತಹ ಸಂದರ್ಭದಲ್ಲಿ ನಾವು ನೆಟ್ಟಂತಹ ಗಿಡಗಳು ಯಾವ ರೀತಿಯಲ್ಲಿ ಬೆಳೆದು ಬಂದಿವೆ ಎಂಬುದನ್ನು ಕಾಣುವಾಗ ನಮಗೆ ಒಂದು ರೀತಿಯ ಖುಷಿಯ ಭಾವನೆ ಮೂಡುತ್ತದೆ. ಸ್ನೇಹಿತರೆ, ಗಿಡ ನೆಡುವುದು ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೆ ಎಲ್ಲರೂ ಸಹ ಗಿಡವನ್ನು ನೆಡುತ್ತಾರೆ. ಇತ್ತೀಚಿನ ಸಂದರ್ಭಗಳಲ್ಲಿ ತಾರಸಿಯಲ್ಲೂ ಬೆಳೆಗಳನ್ನು ಬೆಳೆದು ಮನೆಗಾಗಿಯೇ ಬೆಳೆಯನ್ನು ಬೆಳೆಯುತ್ತಾರೆ. ಇನ್ನು ಕೆಲವರು ತಮ್ಮ ಬೆಳೆಗಳ ಮೂಲಕ ಉದ್ಯಮ ಅಥವಾ ಮಾರಾಟದ ಮೂಲಕ ಹಣವನ್ನು ಗಳಿಸುತ್ತಾರೆ. ಆದರೆ ಸ್ನೇಹಿತರೆ, ನಾನು ಈಗ ಹೇಳುತ್ತಿರುವುದು ಮಾರಾಟದ ದೃಷ್ಟಿಯಿಂದ ಅಲ್ಲ. ಅಗಾಧ ಪ್ರಮಾಣದಲ್ಲಿ ಬೆಳೆದರೆ ಮಾರಾಟವನ್ನು ಮಾಡಬಹುದು. ಈಗ ನಾವು ತರಕಾರಿಯನ್ನು ಬೆಳೆಯುತ್ತಿದ್ದೇವೆ ಎಂದರೆ ದಿನನಿತ್ಯ ಮಾಡುವಂತಹ ಅಡುಗೆಯಲ್ಲಿ ತರಕಾರಿಯನ್ನು ಬಳಸಿಯೇ ಬಳಸುತ್ತೇವೆ. ಇಲ್ಲಪ್ಪ, ನಾವು ತರಕಾರಿ ತಿನ್ನುವುದಿಲ್ಲ, ನಾವು ನಾನ್ ವೆಜ್ ಪ್ರಿಯರು, ನಾವು ಮಾಂಸಾಹಾರಿಗಳು ಎನ್ನುವವರು ಸಹ ತರಕಾರಿಯನ್ನು ಬಳಸಿಯೇ ಬಳಸುತ್ತಾರೆ. ಸಸ್ಯಾಹಾರಿಗಳು ಮಾಂಸವನ್ನು ಮುಟ್ಟದೇ ಇರಬಹುದು, ಆದರೆ ಮಾಂಸಾಹಾರಿಗಳು ತರಕಾರಿಯನ್ನು ತಿಂದೇ ತಿನ್ನುತ್ತಾರೆ. ನಾನು ಇಂದಿನ ವಿಡಿಯೋದಲ್ಲಿ ಹೇಳಲು ಹೊರಟಿರುವ ವಿಷಯ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅಗಾಧ ಪ್ರಮಾಣದಲ್ಲಿ ತರಕಾರಿಯ ಬೀಜಗಳು, ಹಣ್ಣಿನ ಬೀಜಗಳು ಅಥವಾ ಇನ್ನಿತರ ಯಾವುದೇ ಸಸ್ಯಗಳ ಬೀಜಗಳು meeshoದಲ್ಲಿ ದೊರೆಯುತ್ತವೆ. ನಾವು ದಿನನಿತ್ಯದ ಅಗತ್ಯ ವಸ್ತುಗಳು ಅಂದರೆ ಮಹಿಳೆಯರ ಫ್ಯಾಷನ್, ಪುರುಷರ ಫ್ಯಾಷನ್, ಜುವೆಲರಿ ಗ್ರಾಸರಿ ಹಾಗೂ ಇನ್ನಿತರ ಗೃಹೋಪಯೋಗಿ ವಸ್ತುಗಳನ್ನು ತಪ್ಪದೆ meeshoದಲ್ಲಿ ಅಥವಾ ಇನ್ನಿತರ ಆನ್ಲೈನ್ ಸೈಟ್ಗಳಲ್ಲಿ ಖರೀದಿಸುತ್ತೇವೆ. ಆದರೆ ನಮ್ಮ ಆರೋಗ್ಯಕ್ಕೆ ಹಾಗೂ ಸುತ್ತಮುತ್ತಲಿನ ವಾತಾವರಣದ ದೃಷ್ಟಿಯಿಂದ ನೋಡಿದರೆ ಈ ರೀತಿಯ ಸಸ್ಯದ ಬೀಜಗಳು ನಮಗೆ ಹಲವಾರು ರೀತಿಯಲ್ಲಿ ಪ್ರಯೋಜನಕಾರಿಯಾಗಿದೆ. ಸ್ನೇಹಿತರೆ, ನಾವು meeshoದಲ್ಲಿ ತರಿಸಿದ 45 ಬಗೆಯ ತರಕಾರಿ ಸಸ್ಯದ ಬೀಜಗಳ ಬಗ್ಗೆ ನಾವು ನಿಜವಾಗಿ ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ಳುತ್ತಿದ್ದರೆ ನಾವು ಹಣವನ್ನು ಕೊಟ್ಟು ಖರೀದಿಸಿದ 10ರಿಂದ 15 ಪಟ್ಟು ಹೆಚ್ಚಿನ ಹಣವನ್ನು ನೀಡಬೇಕಾಗುತ್ತಿತ್ತು. ಸ್ನೇಹಿತರೆ, meeshoದಲ್ಲಿ ಅತ್ಯಂತ ಕಡಿಮೆಯಲ್ಲಿ ಉತ್ತಮ ಗುಣಮಟ್ಟದ ಬೀಜಗಳನ್ನು ತರಿಸಿಕೊಂಡಿದ್ದೇವೆ. ಆದರೆ ಸ್ನೇಹಿತರೆ, ಈ ಬೀಜಗಳ ಗುಣಮಟ್ಟ ಯಾವ ರೀತಿ ಇದೆ ಎಂದು ನಾವು ಅದನ್ನು ಬೆಳೆದ ನಂತರ ಹೇಳಬಹುದು, ಈಗಲೇ ಹೇಳಲು ಸಾಧ್ಯವಿಲ್ಲ. ಆದರೆ ಇದರಲ್ಲಿ ದೊರೆತಿರುವ ಬೀಜದ ಪ್ರಮಾಣ ಹಾಗೂ 45 ವಿಧದ ಬೀಜಗಳನ್ನು ನಾವು ಮಾರುಕಟ್ಟೆಯಲ್ಲಿ ತರಿಸಬೇಕೆಂದರೆ ಸುಮಾರು 1300ರವರೆಗೆ ಖರ್ಚಾಗುತ್ತಿತ್ತು. ಹಾಗಾದರೆ ಸ್ನೇಹಿತರೆ, ನಾವು ಎಷ್ಟು ಬೆಲೆಗೆ ಇಷ್ಟು ಪ್ರಮಾಣದ ಬೀಜಗಳನ್ನು ಖರೀದಿಸಿದೆವು ಎಂದು ಕೇಳುವುದಾದರೆ ಕೇವಲ 100 ರೂಪಾಯಿಯ ಒಳಗೆ 45 ವಿಧದ ತರಕಾರಿ ಬೀಜಗಳನ್ನು ತರಿಸಿದ್ದೇವೆ. ಇನ್ನು ಸ್ನೇಹಿತರೆ, ಇದರಲ್ಲಿ ಯಾವ ಎಲ್ಲ ರೀತಿಯ ಬೀಜಗಳು ಇವೆ ಎಂದರೆ ಸೊಪ್ಪಿನ ಬೀಜಗಳು ಅಂದರೆ ಅಮರನಾಥ್ ಹರಿವೆ ಸೊಪ್ಪು, ಸ್ಪಿನಾಚ್ ಅಂದ್ರೆ ಬಸಳೆ ಸೊಪ್ಪು, ಇನ್ನು ಕೊರಿಯಾಂಡರ್ ಕೊತ್ತಂಬರಿ, ಮಸ್ಟರ್ಡ್ ಸಾಸಿವೆ, ಈ ರೀತಿಯ ಹಲವಾರು ಸೊಪ್ಪಿನ ಸಸ್ಯಗಳು ತಮ್ಮ ಬೇರಿನ ಮುಖಾಂತರ ಗೆಡ್ಡೆಗಳನ್ನು ನೀಡುವಂತಹ ಬೀಟ್ರೂಟ್, ಕ್ಯಾರೆಟ್, ಮೂಲಂಗಿ ಈ ರೀತಿಯ ಸಸ್ಯದ ಬೀಜಗಳು. ಇನ್ನು ದೊಡ್ಡ ಗಾತ್ರದ ಅಂದರೆ ಬಳ್ಳಿಯಲ್ಲಿ ಬಿಡುವ ತರಕಾರಿಯ ಬೀಜಗಳು ಬಿಟರ್ ಗಾರ್ಡ್ ಹಾಗಲಕಾಯಿ, ವಾಟರ್ ಗಾರ್ಡ್ ಸೋರೆಕಾಯಿ, ಕುಕುಂಬರ್ ಮುಳ್ಳು ಸೌತೆಕಾಯಿ, ಈ ರೀತಿಯಲ್ಲಿ ಹಲವಾರು ಬಳ್ಳಿಯಲ್ಲಿ ಬಿಡುವ ತರಕಾರಿಯ ಸಸ್ಯದ ಬೀಜಗಳು. ಇನ್ನು ಗಿಡಗಳಲ್ಲಿ ಲೇಡೀಸ್ ಫಿಂಗರ್, ಬೆಂಡೆಕಾಯಿ, ಚಿಲ್ಲಿ, ಮೆಣಸಿನಕಾಯಿ, ಕ್ಯಾಪ್ಸಿಕಮ್, ಬ್ರಿಂಜಲ್, ಬದನೆಕಾಯಿ ಈ ರೀತಿಯ ಹಲವಾರು ಸಸ್ಯದ ಬೀಜಗಳು ದೊರೆತಿವೆ. ಇನ್ನು ಸ್ನೇಹಿತರೆ, ಕೆಲವೊಂದು ಸಸ್ಯದ ಹೆಸರುಗಳು ಗುರುತಿಸಲು ಆಗಲಿಲ್ಲ. ಒಂದು ವೇಳೆ ಸಸ್ಯಗಳು ಮೊಳಕೆ ಹಿಡಿದು ದೊಡ್ಡದಾಗಿ ಅದರಲ್ಲಿ ಕಾಯಿಗಳು ಬಿಟ್ಟರೆ ನಮಗೆ ಆ ಸಸ್ಯವು ಯಾವುದೆಂದು ಗುರುತಿಸಲು ಸಾಧ್ಯವಾಗುವುದು. ಇನ್ನು ಸ್ನೇಹಿತರೆ, ಮಾರುಕಟ್ಟೆಯಲ್ಲಿ ಒಂದು ಸಸ್ಯದ ಬೀಜಗಳ ಒಂದು ಪ್ಯಾಕೆಟ್ ಅನ್ನ ಅತ್ಯಂತ ಕಡಿಮೆ ಬೆಲೆಯ ಪ್ಯಾಕೆಟ್ ಅನ್ನು ಖರೀದಿಸುವುದಾದರೂ ಒಂದು ಪ್ಯಾಕೆಟ್ಗೆ ಕಡಿಮೆ ಎಂದರೂ 30 ರೂಪಾಯಿ ಇರುತ್ತದೆ. ಇದು ನಮ್ಮ ಸ್ವ ಅನುಭವದ ಮೂಲಕ ಹೇಳುತ್ತಿದ್ದೇವೆ. ಅಂದರೆ ಒಂದು ಪ್ಯಾಕೆಟ್ಗೆ 30 ರೂಪಾಯಿ ಅಂತೆ ಲೆಕ್ಕ ಹಿಡಿದರೆ ಒಟ್ಟು 1350 ರೂಪಾಯಿ ಅಂದಾಜು ಲೆಕ್ಕ ಸಿಗುತ್ತದೆ. ಆದರೆ ಸ್ನೇಹಿತರೆ, ನಾವು ಈಗ 45 ವಿಧದ ಸಸ್ಯದ ಬೀಜಗಳನ್ನು 97 ರೂಪಾಯಿಯಲ್ಲಿ ಖರೀದಿಸಿದ್ದೇವೆ. ಅಂದರೆ ಒಂದು ಪ್ಯಾಕೆಟ್ಗೆ ಸುಮಾರು 5 ರೂಪಾಯಿ ಸಹ ಬೀಳುವುದಿಲ್ಲ. ಒಂದು ಪ್ಯಾಕೆಟ್ಗೆ 5 ರೂಪಾಯಿಯಂತೆ ಲೆಕ್ಕವನ್ನು ಹಿಡಿದರೂ ಸುಮಾರು 225 ರೂಪಾಯಿಗಳನ್ನು ನೀಡಬೇಕಾಗುತ್ತದೆ. ನೇರವಾಗಿ ರೈತರಿಂದ ಖರೀದಿಸುವುದಾದರೆ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತದೆ. meeshoದಲ್ಲಿ ಎಲ್ಲರೂ ಅಗತ್ಯ ವಸ್ತುಗಳನ್ನೇ ತರಿಸುತ್ತಾರೆ. ಕೆಲವೊಂದು ವಸ್ತುಗಳ ಅವಶ್ಯಕತೆ ಇರುವುದಿಲ್ಲ. ಆದರೆ meesho app ನಲ್ಲಿ ನೋಡುವಾಗ ಅದು ಆಕರ್ಷಿತವಾಗಿ ಕಾಣಿಸುತ್ತದೆ. ಈ ರೀತಿಯ ಸಸ್ಯದ ಬೀಜಗಳನ್ನು ನೋಡುವಾಗ ಒಂದು ರೀತಿಯ ಅಸಡ್ಡೆ ಅಥವಾ ಕಡೆಗಣಿಸುವುದನ್ನು ಮಾಡುತ್ತಾರೆ, ತಮ್ಮ ಬಳಿ ಜಾಗದ ವ್ಯವಸ್ಥೆ ಇಲ್ಲ ಎಂದು. ಗಿಡವನ್ನು ಬೆಳೆಯಬೇಕೆಂದರೆ ಎಷ್ಟು ಜಾಗ ಬೇಕು?
ಆರಂಭದಲ್ಲಿ ಒಂದು ಕಪ್ನಲ್ಲಿ ಮಣ್ಣು ಅಥವಾ ಕೋಕೋಪೀಟ್ ಹಾಕಿ ಬೀಜವನ್ನು ಬಿತ್ತಿದರೂ ಸಹ ಅದಕ್ಕೆ ಬೇಕಾದ ಅಗತ್ಯ ವಸ್ತುಗಳ ಲಭ್ಯತೆ ಇದ್ದರೆ ಅದು ಮೊಳಕೆಯೊಡೆದು ಸಸ್ಯವಾಗಿ ಹೊರಬರುತ್ತದೆ. ಆದರೆ ಸ್ನೇಹಿತರೆ, ಮನುಜರಲ್ಲಿ ಆಸಕ್ತಿಯ ಕೊರತೆ, ಸಸ್ಯಗಳನ್ನು ಕಂಡರೆ ಯಾರು ಇದನ್ನು ಬೆಳೆಯುತ್ತಾರೆ ಎನ್ನುವ ಮನೋಭಾವ. ಇನ್ನು ಸ್ನೇಹಿತರೆ, ಸಸ್ಯಗಳನ್ನು ಹಳ್ಳಿ ಪ್ರದೇಶದಲ್ಲಿಯೂ ಬೆಳೆಯುತ್ತಾರೆ, ನಗರ ಪ್ರದೇಶಗಳಲ್ಲಿಯೂ ಬೆಳೆಯುತ್ತಾರೆ. ಆದರೆ ಸ್ನೇಹಿತರೆ, ಕೆಲವೊಂದು ಪ್ರದೇಶಗಳಲ್ಲಿ ನವಿಲು, ಮಂಗಗಳ ಹಾವಳಿ ಹಾಗೂ ಇನ್ನಿತರ ಪ್ರಾಣಿ ಪಕ್ಷಿಗಳ ಹಾವಳಿಯಿಂದ ಗಿಡಗಳನ್ನು ಬೆಳೆಸುವುದರ ಬಗ್ಗೆ ಗಮನವನ್ನು ನೀಡುವುದಿಲ್ಲ. ಸ್ನೇಹಿತರೆ, ಒಂದು ಬೀಜವನ್ನು ಬಿತ್ತಿದರೆ ಅದು ಹಣ್ಣು, ತರಕಾರಿ, ಧಾನ್ಯ, ಹೂವು ಹಾಗೂ ಇನ್ನಿತರ ಔಷಧೀಯ ಸಸ್ಯಗಳು ಔಷಧವನ್ನು ಸಹ ನೀಡುತ್ತವೆ. ಬೆಳವಣಿಗೆಯಲ್ಲಿ ದೊಡ್ಡವಾಗಿರುವ ಸಸ್ಯಗಳು ಅಂದರೆ ಹಣ್ಣಿನ ಸಸ್ಯಗಳು ಅಥವಾ ಇನ್ನಿತರ ಮರಗಳಾಗಿ ನೆರಳು ನೀಡುವ ಸಸ್ಯಗಳನ್ನು ನೆಟ್ಟರೆ ಬೆಳೆದು ದೊಡ್ಡದಾಗಲು 3, 5, 10 ವರ್ಷಗಳು ತಗುಲುತ್ತವೆ. ಈ ರೀತಿಯ ಸಸ್ಯಗಳನ್ನು ಬೆಳೆದರೂ ಸಹ ಅಗಾಧ ಪ್ರಮಾಣದ ಲಾಭವಿದೆ. ಕಡಿಮೆ ಜಾಗದಲ್ಲಿ ನಮಗೆ ದಿನನಿತ್ಯವಾಗಿ ಬೇಕಾಗುವ ವಸ್ತುಗಳು ತರಕಾರಿಗಳು. ತರಕಾರಿಗಳನ್ನು ನಾವು ಅಡುಗೆಯಲ್ಲಿ ಬಳಸೇ ಬಳಸುತ್ತೇವೆ. ಕೊತ್ತಂಬರಿ, ಸಾಸಿವೆ ಈ ರೀತಿಯ ವಸ್ತುಗಳನ್ನು ಬಳಸುತ್ತೇವೆ. ಸ್ನೇಹಿತರೆ, ಇದಾಗಿತ್ತು ಸಸ್ಯಗಳ ಬಗೆಗಿನ ಮಾಹಿತಿ. ಬನ್ನಿ ಸ್ನೇಹಿತರೆ, ನಾವು ತರಿಸಿದ ಸಸ್ಯದ ಬೀಜಗಳ ಬಗ್ಗೆ ವಿವರವನ್ನು ನೋಡೋಣ. ನಾವು ತರಿಸಿದ ತರಕಾರಿ ಸಸ್ಯದ ಬೀಜಗಳ ಪ್ಯಾಕೆಟ್ ಅನ್ನು ಈಗ ತೋರಿಸುತ್ತಿದ್ದೇನೆ. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬಲಗಡೆಯಲ್ಲಿ ಪರದೆಯ ಮೇಲೆ ಕಾಣಿಸುತ್ತದೆ. ನಾವು ಇದಕ್ಕೆ ನೀಡಿರುವಂತಹದ್ದು ಕೇವಲ 97 ರೂಪಾಯಿ. ಆದರೆ ಸ್ನೇಹಿತರೆ, ಇದರಲ್ಲಿ ಪ್ಯಾಕೆಟ್ ನಲ್ಲಿ ಇಲ್ಲಿ ಬರೆಯಲಾಗಿದೆ MRP ಬೆಲೆ 599, ಅಂದರೆ 600 ರೂಪಾಯಿಗಳು. ಪ್ಯಾಕೆಟ್ ನಲ್ಲಿ 600 ರೂಪಾಯಿಗಳು ಬರೆದಿವೆ. ಅಂದರೆ ನಾವು ಇದೇ ಬೀಜಗಳನ್ನು ಮಾರುಕಟ್ಟೆಯಲ್ಲಿ ಖರೀದಿಸುವುದಾದರೆ 600 ರೂಪಾಯಿಗಳನ್ನು ಕೊಡಲೇಬೇಕು. ಇನ್ನು ಸ್ನೇಹಿತರೆ, ನಮ್ಮ ಹತ್ತಿರದ ಮಾರುಕಟ್ಟೆಗಳಲ್ಲಿ ಅತ್ಯಂತ ಕಡಿಮೆ ಬೆಲೆಯ ಬೀಜಗಳು ನಮಗೆ ದೊರೆಯುವುದು 30 ರೂಪಾಯಿಯಿಂದ ಆರಂಭವಾಗುತ್ತದೆ. ಸ್ನೇಹಿತರೆ, ಇದರಲ್ಲಿ ಇರುವ ಒಂದು ಪ್ಯಾಕೆಟ್ ನಲ್ಲಿ ಇರುವ ಬೀಜಗಳು ಆ ಪ್ಯಾಕೆಟ್ ನಲ್ಲೂ ಸಹ ಅಷ್ಟೇ ಪ್ರಮಾಣದ ಬೀಜಗಳು ಇರುತ್ತವೆ. ಈ ಪ್ಯಾಕೆಟ್ ಗಿಂತಲೂ ಕಡಿಮೆ ಪ್ರಮಾಣದ ಬೀಜಗಳು ಇರುತ್ತವೆ ಎಂದು ಹೇಳಬಹುದು. ಅಂದರೆ ಒಂದು ಪ್ಯಾಕೆಟ್ಗೆ 30 ರೂಪಾಯಿ ಕೊಡುತ್ತೇವೆ. ಅದೇ ಇದರಲ್ಲಿ 45 ವಿಧದ ಬೀಜಗಳಿಗೆ 97 ರೂಪಾಯಿ ನೀಡಿದ್ದೇವೆ ಎಂದರೆ 2ರಿಂದ 3 ರೂಪಾಯಿಗಳು ತಗುಲುತ್ತವೆ. 2 ರೂಪಾಯಿಯಲ್ಲಿ ಸ್ನೇಹಿತರೆ, 30 ರೂಪಾಯಿಯಲ್ಲಿ ನಮ್ಮ ಹತ್ತಿರದ ಮಾರುಕಟ್ಟೆಯಲ್ಲಿ ಖರೀದಿಸುವುದಾದರೆ 30 ರೂಪಾಯಿಗಳನ್ನು ನೀಡಿದರೆ 1300, 1400 ರೂಪಾಯಿವರೆಗೂ ಬೆಲೆಯನ್ನು ಕಟ್ಟಬೇಕಾಗುತ್ತದೆ. ಇದನ್ನು ಉತ್ಪಾದನೆ ಮಾಡಿದ್ದು ಎಲ್ಲಿ ಎಂದರೆ ಮೀರತ್, ಯುಪಿಯ ಮೀರತ್ನಲ್ಲಿ. ಅಲ್ಲಿಂದ ಇಲ್ಲಿಯವರೆಗೆ ಬರುವ ಟ್ರಾನ್ಸ್ಪೋರ್ಟೇಶನ್ ಅಥವಾ ಸಾರಿಗೆ ವೆಚ್ಚವನ್ನು ಗಮನಿಸಿದರೆ ಅದಕ್ಕಿಂತ ಜಾಸ್ತಿ ತಗುಲಬಹುದು. ಅಂದರೆ ಸ್ನೇಹಿತರೆ, ಅರ್ಥ ಮಾಡಿಕೊಳ್ಳಿ, meeshoದಲ್ಲಿ ಎಷ್ಟು ಕಡಿಮೆ ಬೆಲೆಗೆ ತರಕಾರಿ ಅಥವಾ ಇನ್ನಿತರ ಸಸ್ಯದ ಬೀಜಗಳು ದೊರೆಯುತ್ತವೆ. ಆದರೆ ಸ್ನೇಹಿತರೆ, ಯಾರು ಈ ರೀತಿಯ ವಸ್ತುಗಳನ್ನು ಖರೀದಿಸುವಲ್ಲಿ ಗಮನ ನೀಡುವುದೇ ಇಲ್ಲ. ಸ್ನೇಹಿತರೆ, ಸಸ್ಯಗಳನ್ನು ಬೆಳೆಸುವುದು ಎಂದರೆ ಒಂದು ಸಂಕಲ್ಪವನ್ನು ಮಾಡಿಕೊಂಡ ರೀತಿ. ಸ್ನೇಹಿತರೆ, ನಮಗೆಲ್ಲ ಪದ್ಮಶ್ರೀ ಪುರಸ್ಕೃತ ಸಾಲು ಮರದ ತಿಮ್ಮಕ್ಕನವರ ಬಗ್ಗೆ ತಿಳಿದೇ ಇದೆ. ಮರಗಳನ್ನು ತಮ್ಮ ಮಕ್ಕಳಂತೆ ಪ್ರೀತಿಸುತ್ತಿದ್ದರು. ಒಂದು ವೇಳೆ ನಮ್ಮ ರೀತಿಯಲ್ಲಿ ಇವರು ಸಹ ಸಸ್ಯಗಳ ಮೇಲೆ ಒಲವನ್ನು ತೋರಿಸಿರದಿದ್ದರೆ ಇಂದು ಆ ಮರಗಳು ಹಲವಾರು ಜನರಿಗೆ ನೆರಳನ್ನು ನೀಡುತ್ತಿರಲಿಲ್ಲ.
ಸ್ನೇಹಿತರೆ, ನಾವು ಅವರ ರೀತಿಯೇ ಮರಗಳನ್ನು ನೆಡುವುದು ಉತ್ತಮ. ನಮ್ಮ ಪ್ರೀತಿಯನ್ನು ತೋರಿಸಿಕೊಳ್ಳಬೇಕು ಎಂದರೆ ಮರಗಳನ್ನೇ ನೆಡಬೇಕು ಎಂದು ಏನೂ ಇಲ್ಲ. ಯಾವುದೇ ಒಂದು ಸಣ್ಣ ಸಸ್ಯವನ್ನು ನೆಟ್ಟರೂ ಸಹ ಅದು ನಮ್ಮ ಮನಸ್ಸಿನ ಮೇಲೆ ಅಗಾಧ ರೀತಿಯ ಒಳ್ಳೆಯ ಪರಿಣಾಮವನ್ನು ಬೀರುತ್ತದೆ. ಸ್ನೇಹಿತರೆ, ನೀವು ತಿಮ್ಮಕ್ಕನವರ ಅಭಿಮಾನಿಯಾಗಿದ್ದರೆ ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಪ್ರೀತಿಯನ್ನು ಅಭಿವ್ಯಕ್ತಪಡಿಸಿ. ನಾನು ಇಂದಿನ ವಿಡಿಯೋದಲ್ಲಿ ಹೇಳಿರುವುದು ನಿಮ್ಮ ಮನಸ್ಸಿಗೆ ಸುಖ ಅಥವಾ ಶಾಂತಿಯನ್ನು ನೀಡುವಂತಹ ನಿಮ್ಮ ಕೈದೋಟದಲ್ಲಿ, ಹೂದೋಟದಲ್ಲಿ ಅಥವಾ ತಾರಸಿಯಲ್ಲಿ ಬೆಳೆಯಬಹುದಾದಂತಹ ಬೆಳೆಗಳನ್ನು ತಪ್ಪದೆ ಬೆಳೆಯಿರಿ. ಸ್ನೇಹಿತರೆ, ಒಂದು ಬೀಜದಿಂದ ಹಲವಾರು ಪ್ರಯೋಜನಗಳಿವೆ. ದೊಡ್ಡ ಜಾತಿಯ ಮರಗಳು ಹಣ್ಣು, ಬೀಜ, ನೆರಳು ಹಾಗೂ ಇನ್ನಿತರ ಉಪಯುಕ್ತದಾಯಕ ವಸ್ತುಗಳನ್ನು ನೀಡುತ್ತವೆ. ಆದರೆ ಸ್ನೇಹಿತರೆ, ನಾನು ಈಗ ಹೇಳುತ್ತಿರುವುದು ತರಕಾರಿಯ ಗಿಡ. ಅಂದರೆ ಒಂದು ಟೊಮೆಟೊ ಬೀಜದಿಂದ ಒಂದು ಗಿಡ ಉತ್ಪತ್ತಿಯಾಗಿ ಅದರಿಂದ 20ರಿಂದ 30 ಟೊಮೆಟೊಗಳು ದೊರೆಯುತ್ತವೆ. ಇನ್ನು ಒಂದು ಮೆಣಸಿನಕಾಯಿ ಗಿಡದಿಂದ 50ರಿಂದ 100 ಮೆಣಸಿನಕಾಯಿ ದೊರೆಯುತ್ತದೆ. ಇನ್ನು ಸ್ನೇಹಿತರೆ, ಒಂದು ಬದನೆಕಾಯಿ ಗಿಡದಿಂದ ಸುಮಾರು 15, 20, 30 ಈ ರೀತಿಯಲ್ಲಿ ಬದನೆಕಾಯಿಗಳು ದೊರೆಯುತ್ತವೆ. ಸ್ನೇಹಿತರೆ, ಇದು ನಾನು ನೀಡಿದ ಉದಾಹರಣೆ. ಒಂದು ದೊಡ್ಡ ಗಿಡವೇ ಆಗಲಿ ಅಥವಾ ಸಣ್ಣ ಗಿಡವೇ ಆಗಲಿ ಅದರಿಂದ ಯಾವ ರೀತಿಯ ಲಾಭಗಳು ದೊರೆಯುತ್ತವೆ ಎಂದು. ಸ್ನೇಹಿತರೆ, ಈ ರೀತಿಯಲ್ಲಿ ಸಸ್ಯವನ್ನು ನೆಡುವುದು ಕೇವಲ ಹವ್ಯಾಸವಲ್ಲ, ಅದು ನಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡುತ್ತದೆ. ಅವುಗಳು ನಮ್ಮ ಜೊತೆ ಮಾತನಾಡದೇ ಇರಬಹುದು, ಆದರೆ ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತವೆ. ಇನ್ನು ಕೆಲವರು ಇರುತ್ತಾರೆ, ಗಿಡಗಳ ಜೊತೆಗೆ ಮಾತನಾಡುವವರು ಇರುತ್ತಾರೆ. ಅಂದರೆ ಸ್ನೇಹಿತರೆ, ನಾವು ಮನುಷ್ಯರ ಜೊತೆಗೆ ಹೇಗೆ ಮಾತನಾಡುತ್ತೇವೆ ಸ್ನೇಹಿತರೆ, ಹಾಗೆ ನೋಡಲಿಕ್ಕೆ ಹೋದರೆ ಪ್ರಾಣಿಗಳಿಗೂ ಮಾತನಾಡಲಿಕ್ಕೆ ಬರುವುದಿಲ್ಲ. ಅವುಗಳ ಜೊತೆಗೆ ಮಾತನಾಡುತ್ತೇವೆ, ಪ್ರೀತಿಯನ್ನು ತೋರಿಸುತ್ತೇವೆ. ಅದೇ ರೀತಿಯಲ್ಲಿ ಸಸ್ಯಗಳ ಜೊತೆಗೂ ಮಾತನಾಡುವವರು ಇರುತ್ತಾರೆ. ಇದರಿಂದ ಅಗಾಧ ಪ್ರಮಾಣದ ನೋವನ್ನು ಮರೆಯುವ ಪ್ರಯತ್ನವನ್ನು ಮಾಡಬಹುದಾಗಿದೆ. ಇನ್ನು ಸ್ನೇಹಿತರೆ, ನಾನು ತರಿಸಿದ ಬೀಜಗಳ ಪಟ್ಟಿಯಲ್ಲಿ ಯಾವೆಲ್ಲ ತರಕಾರಿಗಳು ಇವೆ ಎಂಬುದರ ಒಂದು ಡೆಮೋವನ್ನು ನೀಡಿದ್ದಾರೆ. ಅದರ ಹಿಂದೆ ಇನ್ಸ್ಟ್ರಕ್ಷನ್ ಅಥವಾ ಸೂಚನೆಯನ್ನು ನೀಡಲಾಗಿದೆ. ಸ್ನೇಹಿತರೆ, ಕೆಲವರಿಗೆ ಗಿಡವನ್ನು ಹೇಗೆ ನೆಡುವುದು ಎಂದು ತಿಳಿದಿರುವುದಿಲ್ಲ. ಇದರಲ್ಲಿ ಸೂಚನೆಯನ್ನು ಸಹ ನೀಡಲಾಗಿದೆ. ಆ ಸೂಚನೆ ಇಂಗ್ಲಿಷ್ ನಲ್ಲಿ ಇದೆ. ಯಾವುದೇ ಒಂದು ಸಸ್ಯಗಳನ್ನು ನೆಡುವುದಾದರೆ ಯಾವ ಅವಧಿಯಲ್ಲಿ ನೆಡುವುದು ಎಂದು ತಿಳಿದಿರುವುದಿಲ್ಲ. ಅಂದರೆ ಸೀಸನಲ್ ಬೆಳೆಗಳು ಎಂದು ಹೇಳುತ್ತೇವೆ. ಇಂತಹ ಮಾಸದಲ್ಲಿ ಅಥವಾ ಇಂತಹ ಅವಧಿಗಳಲ್ಲಿ ಸಸ್ಯಗಳು ಇರುತ್ತವೆ. ನಾವು ಜನವರಿಯಲ್ಲಿ ಬೆಳೆಯುವ ಬೆಳೆಯನ್ನು ಜೂನ್ ನಲ್ಲಿ ಬೆಳೆದರೆ ಆ ಸಸ್ಯಗಳು ನಮಗೆ ಉತ್ಪತ್ತಿಯನ್ನು ನೀಡುವುದಿಲ್ಲ. ಇನ್ನು ಸ್ನೇಹಿತರೆ, ಸಣ್ಣ ಜಾತಿಯ ಗಿಡಗಳನ್ನು ಯಾವ ರೀತಿ ಬೆಳೆಯಬೇಕು, ಬಳ್ಳಿ ಜಾತಿಯ ಗಿಡಗಳನ್ನು ಯಾವ ರೀತಿ ಬೆಳೆಯಬೇಕು, ಸೊಪ್ಪುಗಳಾಗಿ ಬೆಳೆಯುವ ಬೆಳೆಗಳನ್ನು ಯಾವ ರೀತಿ ಬೆಳೆಯಬೇಕು ಎಂಬುದು ಹಲವಾರು ಜನರಿಗೆ ತಿಳಿದಿರುವುದಿಲ್ಲ. ಅದಕ್ಕಾಗಿ ಇದರಲ್ಲಿ ಸೂಚನೆಯನ್ನು ನೀಡಲಾಗಿದೆ. ಅದು ಏನೆಂದರೆ, ದೊಡ್ಡ ಗಾತ್ರದ ಬೀಜಗಳಾದಂತಹ ಹಾಗಲಕಾಯಿ, ಸೋರೆಕಾಯಿ, ಬೆಂಡೆಕಾಯಿ, ಕಲ್ಲಂಗಡಿ ಈ ರೀತಿಯ ಬೆಳೆಗಳನ್ನು ಯಾವ ರೀತಿ ಮಣ್ಣಿನಲ್ಲಿ ಬೆಳೆಯಬೇಕು ಎಂಬುದು. ಮೃದುವಾದ ಮಣ್ಣಿನಲ್ಲಿ 1 ಇಂಚಿನವರೆಗೆ ಈ ಈ ರೀತಿಯ ಬೀಜಗಳನ್ನು ಹುದುಗಬೇಕು ಎಂದು. ಇನ್ನು ಸ್ನೇಹಿತರೆ, ಟೊಮೆಟೊ, ಬದನೆಕಾಯಿ, ಮೆಣಸಿನಕಾಯಿ, ಕ್ಯಾಪ್ಸಿಕಮ್ ಈ ರೀತಿಯ ಬೆಳೆಗಳನ್ನು ನೇರವಾಗಿ ಮಣ್ಣಿನಲ್ಲಿ ನೆಟ್ಟರೂ ಬರುತ್ತದೆ. ಆದರೆ ನಮಗೆ ಸುಲಭವಾಗಬೇಕೆಂದರೆ ಯಾವುದೇ ರೀತಿಯ ಹಾನಿಯಾಗಬಾರದು ಎಂದರೆ ಆರಂಭದಲ್ಲಿ ಬೀಜ ಮೊಳಕೆ ಒಡೆದು ಮೇಲೆ ಬರುವ ಮುಂಚೆ, ಅಂದರೆ ತಮ್ಮ ಮನೆಯಲ್ಲಿ ಸಾಕು ಪ್ರಾಣಿಗಳಾದಂತಹ ಕೋಳಿಗಳನ್ನು ಸಾಕಿದ್ದರೆ ಅಥವಾ ಇನ್ನಿತರ ಕಾಡು ಪ್ರಾಣಿಗಳಾದಂತಹ ನವಿಲುಗಳು ಬಂದು ಆ ಬೀಜಗಳನ್ನು ಹಾಳು ಮಾಡುತ್ತವೆ ಎಂಬುದಾದರೆ ಒಳಗಿನ ವಾತಾವರಣದಲ್ಲಿ ಯಾವುದೇ ರೀತಿಯ ಹಾನಿಯಾಗದಂತೆ ರಾಸಾಯನಿಕ ಗೊಬ್ಬರ, ಸಾವಯವ ಗೊಬ್ಬರ, ಸಗಣಿ, ಕೋಕೋಬೀಟ್ ಎಂದರೆ ತೆಂಗಿನ ನಾರು ಈ ರೀತಿಯ ಉತ್ಪನ್ನಗಳನ್ನು ಬಳಸಿಕೊಂಡು ಸಸ್ಯಗಳನ್ನು ಬೆಳೆಯಲೆಂದೇ ಇರುವ ಜರ್ಮಿನೇಷನ್ ಟ್ರೇನಲ್ಲಿ ಕೋಕೋಪೀಟ್ ಅಥವಾ ತೆಂಗಿನ ನಾರು, ಗೊಬ್ಬರ, ಸಾವಯವ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಅಂದರೆ ರಸಗೊಬ್ಬರ ಈ ರೀತಿಯಲ್ಲಿ ಈ ಎಲ್ಲ ವಸ್ತುಗಳನ್ನು ಬಳಸಿಕೊಂಡು ಒಳಗಿನ ವಾತಾವರಣದಲ್ಲಿ ಯಾವುದೇ ರೀತಿಯ ಹಾನಿ ಸಂಭವಿಸದಂತೆ ಗಿಡಗಳನ್ನು ನೆಡುವುದು. ಬೀಜವು ಮೊಳಕೆಯೊಡೆದು ಬೆಳವಣಿಗೆ ಹೊಂದಿದ ಗಿಡಗಳನ್ನು 15 ದಿನಗಳ ನಂತರ ಸಸ್ಯದ ಪಾಟ್ಗೆ ಅಥವಾ ನೇರವಾಗಿ ಭೂಮಿಗೆ ನೆಡುವುದು. ಇನ್ನು ಸ್ನೇಹಿತರೆ, ಸೊಪ್ಪಿನ ಸಸ್ಯಗಳು ಅಂದರೆ ಹರಿವೆ ಸೊಪ್ಪು, ಕೊತ್ತಂಬರಿ, ಬಸಳೆ, ಸಾಸಿವೆ ಈ ರೀತಿಯ ಸಸ್ಯಗಳ ಮಣ್ಣನ್ನು ಹದ ಮಾಡಿ ನೇರವಾಗಿ ಬೀಜಗಳ ಉದುರಿಸಿ ಅದರ ಮೇಲೆ ಸ್ವಲ್ಪ ಪ್ರಮಾಣದ ಮಣ್ಣನ್ನು, ಅಂದರೆ ಆ ಮಣ್ಣು ಸಡಿಲವಾಗಿಯೇ ಇರಬೇಕು, ಯಾವುದೇ ರೀತಿಯಲ್ಲಿ ಮಣ್ಣಿನ ನಡುವೆ ಬಂಧವು ಏರ್ಪಡಬಾರದು. ಇನ್ನು ಸ್ನೇಹಿತರೆ, ಗಾರ್ಡನ್ಗೆ ಅಥವಾ ಪಾಟ್ಗೆ ಯಾವ ರೀತಿಯಲ್ಲಿ ಮಣ್ಣನ್ನು ಸಿದ್ಧಪಡಿಸಬೇಕು ಎಂಬುದನ್ನು ಸಹ ಇದರಲ್ಲಿ ಸೂಚನೆಯನ್ನು ನೀಡಲಾಗಿದೆ. ಯಾವ ಯಾವ ಬೆಳೆಗೆ ಯಾವ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಸೂಚನೆಯನ್ನು ನೀಡಲಾಗಿದೆ. ಮುಖ್ಯವಾಗಿ ಗಮನಿಸಬೇಕಾದ ಅಂಶಗಳನ್ನು ಸೂಚನೆಯಾಗಿ ನೀಡಲಾಗಿದೆ. ಒಂದು ಪ್ಯಾಕೆಟ್ ನಲ್ಲಿ ಹಲವಾರು ಬೀಜಗಳು ಇರುವುದರಿಂದ ವರ್ಷಾನುಗಟ್ಟಲೆ ಬೀಜವನ್ನು ಸಂಗ್ರಹಿಸಿಡಬಹುದು. ಬೀಜವನ್ನು ಸಂಗ್ರಹಿಸಿಡುವ ವೇಳೆಯಲ್ಲಿ ಒಣ ಅಥವಾ ಶುಷ್ಕ ಪ್ರದೇಶದಲ್ಲಿ ಸಂಗ್ರಹಿಸಿಡಿ ಎಂದು ಹೇಳಲಾಗಿದೆ. ಅದೇ ರೀತಿಯಲ್ಲಿ ಏರ್ ಟೈಟ್ ಕಂಟೈನರ್ ಅಂದರೆ ಯಾವುದೇ ರೀತಿಯ ಗಾಳಿಯು ಅದಕ್ಕೆ ಸಂಪರ್ಕ ಹೊಂದದ ರೀತಿಯ ಡಬ್ಬದಲ್ಲಿ ಸಂಗ್ರಹಿಸಿಡಿ ಎಂದು. ಇನ್ನು ಸ್ನೇಹಿತರೆ, ಇದರಲ್ಲಿ ಮುಖ್ಯವಾದ ಎಚ್ಚರಿಕೆಯನ್ನು ನೀಡಲಾಗಿದೆ. ಅದು ಏನೆಂದರೆ ಸೂರ್ಯನ ಕಿರಣದಿಂದ ತಪ್ಪಿಸಿಡಬೇಕು. ಅದೇ ರೀತಿಯಲ್ಲಿ ಸ್ನೇಹಿತರೆ, ಇದನ್ನು ಸೀಡ್ ಎಂದರೆ ನೇರವಾಗಿ ಹೊಟ್ಟೆಗೆ ತೆಗೆದುಕೊಳ್ಳುವುದು. ಅಂದರೆ ಸ್ನೇಹಿತರೆ, ಮನೆಯಲ್ಲಿ ಮಕ್ಕಳು ಇದ್ದರೆ ಆ ಪ್ಯಾಕೆಟ್ಗಳಲ್ಲಿನ ಬೀಜಗಳನ್ನು ಬಾಯಿಗೆ ಹಾಕಿಕೊಳ್ಳುವುದನ್ನು ಮಾಡುತ್ತಾರೆ. ಅದೇ ರೀತಿ ಇನ್ನು ಪ್ರಾಣಿ ಪಕ್ಷಿಗಳ ಕೈಗೆ ಸಿಕ್ಕಿದರೆ ಅವುಗಳು ಆ ಬೀಜಗಳನ್ನು ಸೇವಿಸುವ ಸಂಭವವಿರುತ್ತದೆ. ಓಡು ಎಂದರೆ ಸ್ನೇಹಿತರೆ, ಕೊತ್ತಂಬರಿ, ಸಾಸಿವೆ ಈ ರೀತಿಯ ಪದಾರ್ಥಗಳು ನಮ್ಮ ಮನೆಯಲ್ಲಿ ಅದೇ ವೇಳೆಗೆ ಕೊತ್ತಂಬರಿ ಬೀಜ ಖಾಲಿಯಾಗಿದೆ ಎಂದು ಈ ಪ್ಯಾಕೆಟ್ ನಲ್ಲಿರುವ ಕೊತ್ತಂಬರಿಯನ್ನು ಬಳಸಿ ಅಡಿಗೆಯನ್ನು ಸಿದ್ಧಪಡಿಸುತ್ತೇವೆ ಎಂದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಏಕೆಂದರೆ ಸ್ನೇಹಿತರೆ, ಈ ಬೀಜಗಳನ್ನು ಸಂಸ್ಕರಿಸಲಾಗುತ್ತದೆ. ಸಂಸ್ಕರಣೆ ಮಾಡಿದ್ದಾರೆ ಎಂದರೆ ಅಲ್ಲಿ ಹಲವಾರು ರಾಸಾಯನಿಕಗಳನ್ನು ಬಳಸಿದ್ದಾರೆ ಎಂದು ಅರ್ಥ. ಅಂದರೆ ಸ್ನೇಹಿತರೆ, ವರ್ಷಾನುಗಟ್ಟಲೆ ಬೀಜಗಳನ್ನು ಸಂಸ್ಕರಣೆ ಮಾಡಬೇಕು ಎಂದರೆ ರಾಸಾಯನಿಕಗಳನ್ನು ಬಳಸೇ ಬಳಸುತ್ತಾರೆ. ಈ ಸೂಚನಾ ಫಲಕದಲ್ಲಿ ಎಚ್ಚರಿಕೆಯನ್ನು ಸಹ ನೀಡಲಾಗಿದೆ.
ಇನ್ನು ಆಯಿಲ್ ಪರ್ಪಸ್ಗೆ, ಆಯಿಲ್ ಪರ್ಪಸ್ ಅಂದರೆ ಎಣ್ಣೆಯನ್ನು ತಯಾರಿಸಲು. ಇಷ್ಟು ಸಣ್ಣ ಪ್ಯಾಕೆಟ್ ನಲ್ಲಿ ಎಣ್ಣೆಯನ್ನು ತಯಾರಿಸಲು ಯಾರು ಬಳಸುವುದಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿಯು. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಅದರ ಜೊತೆಗೆ ಸ್ನೇಹಿತರೆ, ಇದೇ ರೀತಿಯ ಉಪಯುಕ್ತದಾಯಕ ವಿಷಯಗಳಿಗಾಗಿ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇಂತಹದೇ ಉಪಯುಕ್ತಕರ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಇಂದಿನ ವಿಡಿಯೋ ನಿಮಗೆಲ್ಲರಿಗೂ ಉಪಯುಕ್ತದಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಹಾಗೆಯೇ ಸ್ನೇಹಿತರೆ, ರಾಸಾಯನಿಕ ರಹಿತ ಆಹಾರ ಪದಾರ್ಥಗಳನ್ನು, ತರಕಾರಿ ಪದಾರ್ಥಗಳನ್ನು ನೀವೇ ಮನೆಯಲ್ಲಿ ತಯಾರಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳುತ್ತಾ ಇಂದಿನ ವಿಡಿಯೋಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ karnataka.